ಮತ್ತೊಬ್ರು ಮಹಿಳೆ ಈ ಒಂದು ಪ್ರಶ್ನೆನ ಕಳಿಸಿದ್ದಾರೆ. ಅವ್ರಿಗೆ ಇಪ್ಪತ್ತೊಂಬತ್ತು ವರ್ಷ ಅಂತೆ. ಅವ್ರಿಗೆ gestational diabetes ಇಪ್ಪತ್ತು ವರ್ಷ ಇದ್ದಾಗ ಬಂದಿತ್ತಂತೆ. ಅದಕ್ಕೆ ಅವರು ಲ್ಯಾಂಟಸ್ ಇಂಜೆಕ್ಷನ್ ಅನ್ನ ತಗೋತಾ ಇದ್ರಂತೆ. ಈಗ ನಾನು ಆಯುರ್ವೇದ Medicine ಅನ್ನ ತಗೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇಂಜೆಕ್ಷನ್ ಅನ್ನ ಡಿಸ್ಕಂಟಿನ್ಯೂ ಮಾಡಿದ್ದೀನಿ, ಶುಗರ್ ಲೆವೆಲ್ಲು ಇನ್ಕ್ರೀಸ್ ಆಗ್ತಾ ಇಲ್ಲ. ಈಗ ನನಗೇನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಈ ವಯಸ್ಸಲ್ಲಿ ನನಗೆ ಇಂಜೆಕ್ಷನ್ಸ್ ತಗೊಳ್ಳೋಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ I love to sweets ಅಂತ ಮೆನ್ಷನ್ ಮಾಡಿದ್ದಾರೆ. I love to eat sweets ಅಂತ ಅಂದ್ಬಿಟ್ಟು, ಸ್ವೀಟ್ಸ್ ಅಂದ್ರೆ ಇಷ್ಟ, ಬಟ್ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಸ್ವೀಟ್ಸ್ ಅನ್ನ ತಿಂತಾ ಇಲ್ಲ. ಆಮೇಲೆ ಇವಾಗ ಕಾಫಿ, ಟೀ ಮತ್ತೆ ಹಾಲು ಕುಡಿಯೋದನ್ನು ಕೂಡ ನಿಲ್ಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ I also heard eating wheat causes pancreas damage ಅಂತ ಹೇಳಿ I use ರಾಗಿ ಮತ್ತೆ ವಿ ಇದು ಜೋಳ ಮಾತ್ರ ಸೇವಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಸ್ವಲ್ಪ ಆಹಾರದ ವಿಷ ವಿಚಾರದಲ್ಲಿ ಸಜೆಷನ್ಸ್ ಬೇಕಂತ.
ಓಕೆ, ನಾವು ಹಿಂದಿನಿಂದ ಹೋಗುವ. ಹೌದು, ವೀಟಿನಿಂದ ಜೋಳ, ರಾಗಿ, ನವಣೆ, ಸಜ್ಜೆ, ಈ ಸಿರಿಧಾನ್ಯಗಳು ಅಂತ ಹೇಳ್ತೇವೆ, ಅದು ಬಹಳ ಒಳ್ಳೆಯದು. ಅದಲ್ಲ, ಕೆಂಪು ಅಕ್ಕಿ ಕೂಡ ಒಳ್ಳೆಯದು. ಬ್ರೌನ್ ರೈಸ್ ಅಂದರೆ ಕೈ ಕುತ್ತಲರಸಿ, ಇದು ಕೈಯಲ್ಲಿ ಮಾಡಿದ್ದು ನೋಡಿ ಅಕ್ಕಿ, ಅದಕ್ಕೆ ಕವರ್ ಉಂಟು, ಆ ಬಿಳಿ ಅಕ್ಕಿ ಅಲ್ಲ, ಅದು ಒಳ್ಳೆಯದು. ಅದು ಆಹಾರದ ವಿಚಾರ. ಇನ್ನು gestational diabetes ಅಂದರೆ ಮಗು ಹೊಟ್ಟೆಯಲ್ಲಿ ಬೆಳೆಯುವಾಗ ಸುರುವಿಗೆ ಡಯಾಬಿಟಿಸ್ ಬರ್ತದೆ. ಇದು ಎಲ್ರಿಗೂ ಅದು ಪರ್ಮನೆಂಟ್ ಡಯಾಬಿಟಿಸ್ ಆಗಬೇಕು ಅಂತ ಏನಿಲ್ಲ. ಮಗು ಹುಟ್ಟಿದ ನಂತರ ಅದು ಹೋಗ್ಬೋದು, ಆದರೆ ಕೆಲವರಿಗೆ ಅದು ಪರ್ಮನೆಂಟ್ ಡಯಾಬಿಟಿಸ್ ಆಗ್ತದೆ. ಅದು ಹುಟ್ಟಿದ ನಂತರ ನೀವು ಇನ್ಸುಲಿನೇ ತೆಕ್ಕೊಳ್ಬೇಕು ಅಂತ ಏನಿಲ್ಲ, ಅದನ್ನು ಬೇರೆ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಬೋದು. ನೀವೀಗ ಆಯುರ್ವೇದದಲ್ಲಿ ನಿಮಗೆ ಕಂಟ್ರೋಲ್ ಆಗಿದ್ದರೆ, ಕಂಟ್ರೋಲ್ ಆಗಿದೆ ಇಲ್ವಾ ಅಂತ ನೋಡ್ಕೊಳ್ಳಿ, ಆಗಿದ್ದರೆ ಅದನ್ನೇ ಕಂಟಿನ್ಯೂ ಮಾಡಿ.
ಓಕೆ.
ನಮ್ಮ ಔಷಧಿಗಳು ಕೂಡ ಏನು ಬಹಳ ಶ್ರೇಷ್ಠ ಅಲ್ಲ, ಅದರಿಂದ ಸೈಡ್ ಎಫೆಕ್ಟ್ಸ್ ಇದೆ. ಪ್ರತಿ ನಮ್ಮ ನಾವು ಕೊಡುವ ಔಷಧಿ ಇನ್ಸುಲಿನನ್ನು ಕೂಡಿಸಿದ್ರು ಕೂಡ ಅದಕ್ಕೆ ಸೈಡ್ ಎಫೆಕ್ಟ್ಸ್ ಇದೆ. ಇನ್ಸುಲಿನ್ ನೋಡಿ, ಫಾರ್ ಎಕ್ಸಾಂಪಲ್, ಇನ್ಸುಲಿನ್ ಒಂದು ಗ್ರೋತ್ ಹಾರ್ಮೋನ್, ಅದನ್ನೇ ನೀವು ಕಂಟಿನ್ಯೂಸ್ ತಗೊಂಡಿದ್ರೆ ಬೇರೆ ಗ್ರೋತ್ಸ್ ಎಲ್ಲ ಹೆಚ್ಚಾಗ್ತದೆ, ಎಥೆರೋಸ್ಕ್ಲೆರೋಸಿಸ್ ಹೆಚ್ಚಾಗ್ತದೆ, ವ್ಯಾಸ್ಕ್ಯುಲರ್ ಡಿಸೀಸ್ ಹೆಚ್ಚಾಗ್ತದೆ. ಆದ್ದರಿಂದ ಯಾವುದು ಶ್ರೇಷ್ಠ ಅಂತ ನಾನು ಹೇಳುವುದಿಲ್ಲ. ನಿಮಗೆ ನಿಮ್ಮ ಅನುಭವದಲ್ಲಿ ಅಥವಾ ಈ ಹೆಂಗಸಿಗೆ ಅವರ ಅನುಭವದಲ್ಲಿ ಅದು ಒಳ್ಳೆದಿದ್ದರೆ ತೊಂದರೆ ಇಲ್ಲ. ಇನ್ನು ಸ್ವೀಟ್ಸ್ ತಿನ್ನಲಿಕ್ಕೆ ಆಸೆ ಉಂಟು ಅಂದರೆ, ಇದು ಒಬ್ರು ಹೇಳಿದ ಹಾಗೆ ಆಯ್ತು, ನನಗೆ ಕೇಕ್ ಕೈಯಲ್ಲಿರಬೇಕು, ಅದನ್ನೇ ತಿನ್ನಬೇಕು ಅಂತ, ಅದು ಕಷ್ಟ. ಆದ್ದರಿಂದ ಆದಷ್ಟು ಕಮ್ಮಿ ಮಾಡಿ. ಸ್ವೀಟ್ಸ್ ವಿಷ ಅಲ್ಲ. ಒಂದು ದಿವಸ ಏನಾದರೂ ಒಂದು ಸ್ವೀಟ್ ತಿನ್ನಬೇಕು ಅಂತ ನಿಮ್ಗೆ ಆಸೆ ಆಯ್ತು, ತೊಂದರೆ ಇಲ್ಲ. ಆ ದಿವಸ ಬೇರೆ ಆಹಾರ ಕಮ್ಮಿ ಮಾಡಿದರೆ ಆಯ್ತು. ಟೋಟಲ್ ಕ್ಯಾಲರಿ ಮುಖ್ಯ. ಸ್ವೀಟಿಗೂ ಬೇರೆ ಆಹಾರಕ್ಕೂ ವ್ಯತ್ಯಾಸ ಏನು ಅಂದರೆ, ಸ್ವೀಟ್ ತೆಕ್ಕೊಂಡ್ರೆ ಸಕ್ಕರೆ ಕೂಡಲೇ ಮೇಲೆ ಹೋಗ್ತದೆ, ಅದಕ್ಕೆ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳೋದು. ನೀವು ಬೇರೆ ಏನಾದರೂ ಆಹಾರ ತೆಕ್ಕೊಂಡ್ರೆ ನಿಧಾನದಲ್ಲಿ ಮೇಲೆ ಹೋಗ್ತದೆ. ಹಾಗಾಗಿ ಇನ್ಸುಲಿನ್ ರೆಸ್ಪಾನ್ಸ್ ಬಾಡಿ ಬಾಡಿಯಿಂದ ಹೆಚ್ಚಾಗಬೇಕು ಅಂತಿಲ್ಲ. ಹಾಗಾಗಿ ಸ್ವೀಟ್ ತಿನ್ನಬೇಕು ಅಂತ ನಾನು ಹೇಳೋದಿಲ್ಲ. ಆದಷ್ಟು ಸ್ವೀಟಿನ ಕ್ರೇವಿಂಗ್ ಕಮ್ಮಿ ಮಾಡಿಕೊಳ್ಳಿ. ಮತ್ತು ನೀವು ಆಹಾರದಲ್ಲಿ ಮಿತಿ ಇರಲಿ, ಮತ್ತು ವ್ಯಾಯಾಮ ಮುಖ್ಯ. ವ್ಯಾಯಾಮ ಡಯಾಬಿಟಿಸಿಗೆ ಕಂಟ್ರೋಲಿಗೆ ಬಹಳ ಒಳ್ಳೆಯದು. ಒಂದು ಗಂಟೆ ನೀವು ವಾಕ್ ಮಾಡಿದರೆ ಸಾಧಾರಣ ತ್ರೀ ಹಂಡ್ರೆಡ್ ಕ್ಯಾಲರೀಸ್ ನೀವು ವೇಸ್ಟ್ ಮಾಡ್ತೀರಾ. ಆ ತ್ರೀ ಹಂಡ್ರೆಡ್ ಕ್ಯಾಲರೀಸ್ ಅಂದರೆ ಆರು ಇಡ್ಲಿ ಆಗ್ತದೆ. ಆದ್ದರಿಂದ ವ್ಯಾಯಾಮ ಬಹಳ ಒಳ್ಳೆಯದು. ಆಹಾರ ಕಡಿಮೆ ಮಾಡಿಕೊಳ್ಬೇಕು. ಇನ್ಸುಲಿನೇ ಬೇಕು ಅಂತಿಲ್ಲ, ನಿಮಗೆ ಆಯುರ್ವೇದದಲ್ಲಿ ಸುಖ ಸಿಕ್ಕಿದರೆ ಅದನ್ನೇ ಕಂಟಿನ್ಯೂ ಮಾಡಿ. ಆದರೆ ಆವಾಗ ಆವಾಗ ಚೆಕ್ ಮಾಡಿ ನೋಡ್ತಾ ಇರಿ ಸಕ್ಕರೆ ಕಂಟ್ರೋಲಲ್ಲಿ ಉಂಟಾ ಅಂತ. ಅದು ಕೂಡ ದಿವಸ ಆಗಲೂ ಬೆಳಿಗ್ಗೆ ಒಮ್ಮೆ ಸಕ್ಕರೆ ಮಾಡೋದು, ಮಧ್ಯಾಹ್ನ ಒಮ್ಮೆ, ಊಟ ಮಾಡಿದ ನಂತರ ಒಮ್ಮೆ, ಅದೆಲ್ಲ ಬೇಡ. ಮೂರು ತಿಂಗಳಿಗೊಮ್ಮೆ ನಿಮ್ಮ ಎ ಒನ್ ಸಿ ಅಂತ ಉಂಟು, ಹಿಮೋಗ್ಲೋಬಿನ್ ಎ ಒನ್ ಸಿ ಅಂತ, ಇದನ್ನು ನೋಡಿಕೊಳ್ಳಿ. ಅದು ಏಳರಿಂದ ಎಂಟರ ಒಳಗಿದ್ದರೆ ನೀವು ಫಸ್ಟ್ ಕ್ಲಾಸ್.
ಎಂಟರಿಂದ ಮೇಲೆ ಹೋಗಬಾರ್ದು, ಒಳ್ಳೆಯದಲ್ಲ. ಏಳರಿಂದ ಕೆಳಗೆ ಬಂದರೂ ಒಳ್ಳೆಯದಲ್ಲ. ಹಾಗಾಗಿ ತುಂಬ ಕೆಳಗೂ ಬರಬಾರ್ದು, ಮೇಲೂ ಹೋಗಬಾರ್ದು. ಕೆಲವು ಆಹಾರದಲ್ಲಿ ಸಕ್ಕರೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ. ಒಂದು ಹಲಸಿನ ಕಾಯಿ, ಹಲಸಿನ ಹಣ್ಣಲ್ಲ, ಹಲಸಿನ ಕಾಯಿ. ಇನ್ನು ಕಂಚಲ ಅಂತ ನಾವು ಹೇಳ್ತೇವೆ, ಏನು ಅದಕ್ಕೆ ಹೇಳೋದು, ಏನು ಹೇಳ್ತೀರಾ, ಬಿಟ್ರೆ ಬಿಟ್ರೆ ಹಾಗಲಕಾಯಿ, ಹಾಗಲಕಾಯಿ ಒಳ್ಳೆಯದು.
ಹಾಗಲಕಾಯಿ. ಹ್ಮ್
ಮತ್ತು ಈವನ್ ಮಾವಿನ ಹಣ್ಣು ನಿಮಗೆ ಸ್ವೀಟ್ನಲ್ಲಿ ತುಂಬ ಇಷ್ಟ ಇದ್ದರೆ ಮಾವಿನ ಹಣ್ಣಲ್ಲಿ ಒಂದು ಡಯಾಬಿಟೀಸ್ಗೆ ಮದ್ದುಂಟು. ಆದರೆ ಎಷ್ಟು ಮಾವಿನ ಹಣ್ಣು ತಿಂತೀರ ಅಂತ ಪ್ರಶ್ನೆ. ಒಂದೆರಡು ಸಣ್ಣ ತುಂಡು ತಿನ್ಬೋದು, ಅದರಿಂದ ಒಳ್ಳೆಯದೇ ಉಂಟು. ಹಾಗಾಗಿ ಆದಷ್ಟು ಈ ಆಹಾರದಲ್ಲಿ ಕಂಟ್ರೋಲ್ ಮಾಡಿಕೊಳ್ಳಿ. ಇನ್ಸುಲಿನ್ ಇಂಜೆಕ್ಷನೇ ಬೇಕು ಅಂತಿಲ್ಲ, ನೋಡಿಕೊಳ್ಳಿ. ಆದರೆ ಅದು ಸರಿ ಕಂಟ್ರೋಲ್ ಆಗ್ತದಾ ಇಲ್ವಾ ಅಂತ ಮತ್ತೆ ಚೆಕ್ ಮಾಡ್ಕೊಳ್ಬೇಕು, ಅದು ಮುಖ್ಯ.
ಓಕೆ, ಹಾಗೆ ನೀವು ಅದೇ ವೀಟ್ ತಿಂದ್ರೆ ಪ್ಯಾನ್ಕ್ರಿಯಾಸ್ ಡ್ಯಾಮೇಜ್ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಬಹಳಷ್ಟು ಜನ ಈಗಲೂ ಕೂಡ ಚಪಾತಿಯನ್ನ ತಿನ್ನುವಂಥದ್ದು, ವೀಟ್ ಸೇವನೆ ಮಾಡ್ತಾರೆ ಡಯಾಬಿಟಿಸ್ ಪೇಷಂಟ್ಸ್ಗಳು.
ಗುಡ್, ಹೌದು. ಅದು ನನ್ನ ಅಭಿಪ್ರಾಯದಲ್ಲಿ ಎರಡು. ಈಗ ವೀಟ್ ತಿಂದರೆ ಪ್ಯಾಂಕ್ರಿಯಾಸಿಗೆ ಹಾಳು ಅಂತ ತುಂಬ ಆರ್ಟಿಕಲ್ಸ್ ಉಂಟು, ತುಂಬ ಪುರಾವೆಗಳುಂಟು. ಆದರೆ ಅದು ತಪ್ಪು ಅಂತ ಹೇಳುವ ಪುರಾವೆಗಳು ಈಗ ಹೊರಟಿವೆ. ಇದು ವ್ಯಾಪಾರವೇ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಮ್ಮ ಕ್ಷೇತ್ರದಲ್ಲಿ ತುಂಬ ವ್ಯಾಪಾರ ನಡೀತದೆ. ಒಂದು ಕಾಲದಲ್ಲಿ ನಾವು ಹೇಳಿದೆವು ಕೊಬ್ಬು ತಿನ್ನೋದು ಭಾಳ ಹಾಳು ಅಂತ. ಇದು ಯಾಕೆ ಬಂತು ಅಂತ ಈಗ ಗೊತ್ತಾಯ್ತು. ಈಗ ಇಪ್ಪತ್ತೈದು ಮೂವತ್ತು ವರ್ಷ ಅದನ್ನು ಹೇಳಿ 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 ಎಷ್ಟೋ ಜನರು ನಾವು ಕೊಂದಿದ್ದೇವೆ ಕೊಲೆಸ್ಟ್ರಾಲ್ ಕೆಳಗೆ ತರುವ ಔಷಧಿ ಕೊಟ್ಟು. ಈಗ ನಮಗೇನು ಗೊತ್ತಾಗಿದೆ ಅಂದರೆ ಕೊಬ್ಬು ನಿಜವಾಗಿ ಹಾಳಲ್ಲ, ಕೊಬ್ಬು ಒಳ್ಳೆಯದು, ಕೊಬ್ಬಿಲ್ಲದ ಆಹಾರ ಸಾಧ್ಯನೇ ಇಲ್ಲ. ಈಗ ಹಾಗೆ ಪ್ಯಾಂಕ್ರೇಸು ಗೋಧಿ ತಿನ್ನುವುದರಿಂದ ಪ್ಯಾಂಕ್ರೇಸ್ ಹಾಳಾಗ್ತದೆ. ಯಾಕಂದರೆ ಗೋಧಿಯಲ್ಲಿ ಒಂದು ಗ್ಲೂಟೆನ್ ಅಂತ ಉಂಟು. ಈ ಗ್ಲೂಟೆನು ಪ್ಯಾಂಕ್ರೇಸ್ನ ಬೀಟಾ ಸೆಲ್ಸನ್ನು ಹಾಳು ಮಾಡ್ತದೆ ಅಂತ ನಮಗೆ ಗೊತ್ತುಂಟು. ಆದರೆ ಅದು ಸರಿಯಲ್ಲ ಅಂತ ಹೇಳುವ ಆರ್ಟಿಕಲ್ಸು ಉಂಟು ಈಗ. ಆದರೆ ಇದೇನು ನಮ್ಮದರಲ್ಲಿ ನೋಡಿ, ನೀವು ಕಟ್ಟ ಖಂಡ ತುಂಡವಾಗಿದ್ದು ಹಾಗೆ ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎರಡೂ ಸೈಡ್ನಲ್ಲಿ ಅಲ್ಲಿ ಪುರಾವೆಗಳುಂಟು. ಅದನ್ನೆಲ್ಲ ಒಟ್ಟು ಸೇರಿಸಿದರೆ ನನಗೆ ಡಯಾಬಿಟಿಸ್ ಬಂದರೆ ನಾನು ವೀಟ್ ತಿನ್ನೋದಿಲ್ಲ.
ಹ್ಮ್
ನೀವು ತಿಂತೀರಾ ಇಲ್ಲೋ ಅನ್ನೋ ಪ್ರಶ್ನೆ ಬೇರೆ.
ಓಕೆ.
ಯಾಕಂದರೆ ಕೆಲವರಿದ್ದಾರೆ, ನಾನು ಚಪಾತಿ ತಿಂತಾ ಇದ್ದೆ, ನಾವೆಲ್ಲ ಚಪಾತಿ ತಿಂದವರಿಗೆಲ್ಲ ಡಯಾಬಿಟಿಸ್ ಉಂಟು ಅಂತ, ಅದಕ್ಕೆ ಅರ್ಥ ಇಲ್ಲ.
ಹ್ಮ್
ಡಯಾಬಿಟಿಸ್ ಎಲ್ರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸಕ್ಕರೆ ಸಕ್ಕರೆ ಏನು ತಿಂತಾರೆ ಬೆಳಿಗ್ಗೆ ಅಂತ ಸಂಜೆವರೆಗೆ, ಅವರಿಗೆ ಏನು ಡಯಾಬಿಟಿಸ್ ಬರೋದಿಲ್ಲ. ಅದರ ಅರ್ಥ ಸಕ್ಕರೆ ಒಳ್ಳೆಯದು ಅಂತಲ್ಲ.
ಹ್ಮ್
ಸೊ ಅವರು ಏನು ಹೇಳಿದ್ದಾರೆ, ಗೋಧಿ ತಿನ್ನುವುದಿಲ್ಲ, ನವಣೆ, ಸಜ್ಜೆ, ರಾಗಿ, ಜೋಳ.
ಹ್ಮ್
ಜೋಳ ಬಹಳ ಒಳ್ಳೆಯದು, ರಾಗಿ ಒಳ್ಳೆಯದು, ಇದನ್ನು ತೆಕ್ಕೊಂಡ್ರೆ ಒಳ್ಳೆಯದು, ಏನಾದರೂ ತೊಂದರೆ ಇಲ್ಲ. ಅದಕ್ಕೂ ಈಗ ಒಂದು ಹೊಸ ಶುರುವಾಗಿದೆ, ಇದನ್ನೆಲ್ಲ ತೆಕ್ಕೊಂಡ್ರೆ ನಮಗೆ ಥೈರಾಯ್ಡ್ ಅದು ಸರಿಯಾದ ಆಗ್ತದೆ ಅಂತ. ಅದು ಅದು ನನ್ನ ಅಂದಾಜು, ಅದು ಒಂದು ವ್ಯಾಪಾರ.
ಓಕೆ.
ಎಲ್ಲದರಲ್ಲೂ ವ್ಯಾಪಾರ ದೃಷ್ಟಿ ನೋಡಬೇಕು ನಾವು. ನಾವು ಸುಮ್ಮನೆ ಇದನ್ನು ನಂಬಾರ್ದು. ಕಂಡದ್ದನ್ನು ಕಣ್ಣಂತೆ ಕಂಡರೂ ಪರಾಂಬರಿಸಿ ನೋಡು ಅಂತ. ಅದನ್ನು ಪರಾಂಬರಿಸಿ ನೋಡಿದರೆ ಇದರಲ್ಲೆಲ್ಲ ಹುಳುಕುಂಟು.
ಹ್ಮ್.